ನಮಸ್ಕಾರ, ಜನಧನಿಗೆ ಸ್ವಾಗತ. ನಾನು ದಶರಥ್ ಸಾವೂರು. ಅನೇಕ ಕಡೆಗಳಲ್ಲಿ ನಾವು ಗಮನಿಸ್ತಾ ಇರ್ತೀವಿ, ರೈತರ ಭೂಮಿಯನ್ನ ಅಭಿವೃದ್ಧಿ ಹೆಸರಿನಲ್ಲಿ ರೈತರ ಜಮೀನನ್ನು ಪಡೆದುಕೊಂಡಿರುವಂಥ ಸರ್ಕಾರ ಇಲ್ಲಿವರೆಗೂ ಕೂಡ ಪರಿಹಾರವನ್ನ ಕೊಡೋದಿಲ್ಲ, ಕೊಟ್ಟಿಲ್ಲ. ಪರಿಹಾರವನ್ನ ಕೊಡೋದಕ್ಕೆ ಹೆಣಗಾಡ್ತಾ ಇರುತ್ತೆ. ಅನೇಕ ಕೆಲಸಗಳು ನೆನೆಗುದಿಗೆ ಬಿದ್ದಿದ್ದಾವೆ. ರೈತರ ಜಮೀನನ್ನ ಅಭಿವೃದ್ಧಿಗಾಗಿ ವಶಕ್ಕೆ ಪಡೆದುಕೊಂಡ ನಂತರದಲ್ಲಿ, ಸ್ವಾಧೀನ ಮಾಡಿದುಕೊಂಡ ನಂತರದಲ್ಲಿ ಅವರಿಗೆ ಪರಿಹಾರವನ್ನ ಕೊಡೋಕ್ಕಾಗೋದಿಲ್ಲ. ಎಂಥ ದುರ್ದೈವ ಅಂದರೆ, ಹಣ ಇಲ್ಲ ನಮ್ಮ ಬಳಿ ಅಂತ ಹೇಳಿ ಪರಿಹಾರವನ್ನ ಕೊಡದೆ ಅನೇಕ ದಿನಗಳ ಕಾಲ ಸತಾಯಿಸುತ್ತಿರುವಂಥ ಸಂದರ್ಭದಲ್ಲಿ ಒಂದು ಕಡೆ ಧಾರವಾಡದಲ್ಲಿ KIADB ಅಂದರೆ ಕೈಗಾರಿಕೆ ಅಭಿವೃದ್ಧಿಗೋಸ್ಕರ ಜಮೀನನ್ನು ಸ್ವಾಧೀನ ಮಾಡಿಕೊಂಡಿದ್ದಾರಲ್ಲ, ಒಂದಲ್ಲ ಎರಡೆರಡು ಬಾರಿ ಹಣವನ್ನು ಹಾಕಿದ್ದಾರೆ. ಹೌದು, ಅಸಲಿಗೆ ಅದು ರೈತರಿಗೆ ಹೋಯ್ತಾ? ಖಂಡಿತವಾಗಿಯೂ ಕೂಡ ರೈತರಿಗಲ್ಲಿ ಸೇರಿಲ್ಲ. ಬದಲಾಗಿ ರೈತರ ಹೆಸರಿನಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡಿ, ರೈತರ ಹೆಸರಿನಲ್ಲಿ ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡಿ ಒಂದು 20ರಿಂದ 25 ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ. ಭೂಮಿ ರೈತರದ್ದು, ಹಣ ರೈತರಿಗೆ ಹೋಗಲಿಲ್ಲ. ರೈತರ ಹೆಸರಿನಲ್ಲಿ ಬೇರೆ ಯಾರದ್ದೋ ಪಾಲಾಗಿದೆ. ಈ ಸುದ್ದಿಯನ್ನು TV5 ಬಿತ್ತರ ಮಾಡಿತ್ತು, ನಿರಂತರ ವರದಿ ಮಾಡಿತ್ತು. ಆನಂತರದಲ್ಲಿ ತನಿಖೆ ಆಗ್ತಾ ಇದೆ. ಈ ತನಿಖೆಯಲ್ಲೂ ಕೂಡ ಅದು ಯಾಕೋ ಏನೋ ಗೊತ್ತಿಲ್ಲ, ತನಿಖೆ ಹಿಂದೇಟಾದಂಗೆ ಕಾಣಿಸ್ತಾ ಇದೆ. ಅದೇ ಪ್ರಕರಣವನ್ನ, ಅದೇ ವಿಷಯವನ್ನ ಇವತ್ತು ನಾವು ಜನಧನಿಯಲ್ಲಿ ಇಡ್ತಾ ಇದ್ದೀವಿ. ಹುಬ್ಬಳ್ಳಿಯಲ್ಲಿ ಬಹುಕೋಟಿ ಹಗರಣದ ತಾಳ ತಪ್ಪಿಸಿತ CID ಎನ್ನುವ ವಿಚಾರ ಬಹಳ ದೊಡ್ಡ ಮಟ್ಟಕ್ಕೆ ಸದ್ದಾಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ರೈತರ ಹೆಸರಿನಲ್ಲಿ ನಕಲಿ ಬ್ಯಾಂಕ್ ಖಾತೆ ಸೃಷ್ಟಿ ಮಾಡಿ ಕೋಟಿ ಕೋಟಿ ಲೂಟಿಯಾಗಿದೆ. ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ಮಂಡಳಿ ಅಂದರೆ KIADB ಅಧಿಕಾರಿಗಳಿಂದ ವಂಚನೆ, ಕ್ವಶನ್ ಮಾರ್ಕ್ ಇಡ್ತಾ ಇದ್ದೀವಿ. ನಕಲಿ ಬ್ಯಾಂಕ್ ಖಾತೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ನೋಡಿ, ಹಣ ಯಾರಿಗೂ ಕೂಡ ಅವರ ನೇರವಾಗಿ ಅವ್ರ ಜೇಬಿಗೆ ಹೋಗಿಲ್ಲ, ಅಕೌಂಟ್ ಥ್ರೂ ಹೋಗಿದೆ, ಅಕೌಂಟ್ ಥ್ರೂ ಹೋಗಿದೆ. ಇದು ರೈತರ ಅಸಲಿ ಅಕೌಂಟ ನಕಲಿ ಅಕೌಂಟ ಅನ್ನೋದನ್ನು ಕೂಡ ವೆರಿಫೈ ಮಾಡದೆ ಅಧಿಕಾರಿಗಳ ಹಣ ಹಾಕ್ತಾರ. ಕಳೆದ 2022ರಲ್ಲಿ ನಾವು ವಿಸ್ತೃತ ವರದಿ ಮಾಡಿತ್ತು TV5 Kannada. ವರದಿ ಮಾಡಿದ ಅಂದಿನ BJP ಸರ್ಕಾರದ ಗಮನಕ್ಕೆ ತಂದಿತ್ತು. ರೈತರ ಹೋರಾಟಕ್ಕೆ ಮಣಿದು CIDಗೆ ಪ್ರಕರಣವನ್ನು ವಹಿಸಿದ್ರು ಅವತ್ತಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ. ಆದರೆ ಕಾಂಗ್ರೆಸ್ ಸರ್ಕಾರ ಬರ್ತಾ ಇದ್ದಂತೆ ಕೇಸ್ ಹಳ್ಳ ಹಿಡಿದಿದೆ ಎನ್ನುವ ಆರೋಪ. ತನಿಖೆ ಆರಂಭದಲ್ಲಿ 14 ಜನರ ಮೇಲೆ ಕೇಸ್ ದಾಖಲಿಸಿ ವಿಚಾರಣೆಯನ್ನು ನಡೆಸಲಾಗಿತ್ತು. ತಪ್ಪು ಮಾಡಿದವರನ್ನ ಬಿಟ್ಟು ಈಗ ಕಾಟಾಚಾರಕ್ಕೆ ಕೆಲವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ತನಿಖೆ ಸರಿಯಾಗಿ ಆಗದಿರೋದಕ್ಕೆ ಮತ್ತೆ ಹೋರಾಟ ಮಾಡಲಿಕ್ಕೆ ರೈತರು ನಿರ್ಧಾರವನ್ನು ಮಾಡಿದ್ದಾರೆ.
2011-12 ಅಂತ ಕಾಣುತ್ತೆ. 2011-12ರಲ್ಲಿ KIADBಗೋಸ್ಕರ ಭೂಮಿಯನ್ನು ವಶಕ್ಕೆ ಪಡೆದುಕೊಳ್ಳಲಾಗಿತ್ತು. KIADB ವಶಕ್ಕೆ ಸ್ವಾಧೀನ ಪಡೆದುಕೊಂಡಂಥ ಭೂಮಿಯಲ್ಲಿ ಕೈಗಾರಿಕೆಗಳನ್ನು ಆರಂಭ ಮಾಡಬೇಕು. ಕೈಗಾರಿಕೆಗಳ ಆರಂಭ ಆದರೆ ಅಲ್ಲಿನ ಜನರಿಗೆ ಉದ್ಯೋಗ ಸಿಗುತ್ತೆ, ಪ್ರದೇಶದ ಅಭಿವೃದ್ಧಿ ಆಗುತ್ತೆ, ಸುತ್ತಮುತ್ತಲೂ ಕೂಡ ಅಭಿವೃದ್ಧಿಯ ಪರಾಕಾಷ್ಠೆಯನ್ನು ನಾವು ತಲುಪ್ಬೋದು ಅಂತ ಅಂದುಕೊಳ್ಳಲಾಗಿತ್ತು. ಆದರೆ ಇಲ್ಲಿ ಏನಾಗಿದೆ, ಅಭಿವೃದ್ಧಿ ಯಾರದ್ದಾಗಿದೆ? ಅಭಿವೃದ್ಧಿ ರೈತರದ್ದು ಆಗಲಿಲ್ಲ, ಕೈಗಾರಿಕೆಗಳದ್ದು ಆಗಲಿಲ್ಲ. ಆದರೆ ನಕಲಿ ಬ್ಯಾಂಕ್ ಅಕೌಂಟ್ಗಳನ್ನು ಸೃಷ್ಟಿ ಮಾಡಿದಂಥವರ ಅಭಿವೃದ್ಧಿ ಆಗಿದೆ. ನಕಲಿ ಅಕೌಂಟ್ಗಳನ್ನು ಸೃಷ್ಟಿ ಮಾಡಿದ್ದಾರೆ. ನಕಲಿ ಖಾತೆಗಳ ಮೂಲಕ ರೈತರ ಹೆಸರಿನಲ್ಲಿ, ರೈತರ ಸೋಗಿನಲ್ಲಿ ಈ ಹಣವನ್ನು ನುಂಗಿ ಹಾಕಿದ್ದಾರೆ. ರೈತರ ಹೆಸರಿನಲ್ಲಿ ಹಣವನ್ನು ಹೊಡೆದಿದ್ದಾರೆ. ನನಗೆ ಅರ್ಥ ಆಗ್ತಾ ಇಲ್ಲ, ಒಂದು ಬ್ಯಾಂಕ್ ಅಕೌಂಟ್ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿದ್ರೆ KYC is compulsory, know your customer ಅಂತ ಹೇಳಿ KYC compulsory ಆಗಿದೆ. ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಪ್ರತಿಯೊಂದು ದಾಖಲೆಗಳು ಬೇಕಾಗುತ್ತೆ, ಅವರು ಇರುವಂಥ ಅಡ್ರೆಸ್ ಪ್ರೂಫ್ ಬೇಕಾಗುತ್ತೆ. 20-25 ಕೋಟಿ ರೂಪಾಯಿ ಹಣ ನಕಲಿ ಬ್ಯಾಂಕ್ ಖಾತೆಗಳಿಗೆ ಹೋಗುತ್ತೆ, ರೈತರ ಹೆಸರಿನಲ್ಲಿ ಆರಂಭವಾಗಿರುವಂಥ ನಕಲಿ ಅಕೌಂಟ್ಗಳಿಗೆ ಹೋಗುತ್ತೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಇದು ಯಾರೋ ಒಬ್ಬರು ಮಾಡಿದ್ದಾರೆ, ಯಾರೋ ಕಣ್ತಪ್ಪಿನಿಂದ ಆಗಿದೆ, ಸಾಧ್ಯವೇ ಇಲ್ಲ. ಅಧಿಕಾರಿಗಳ ಸಹಕಾರವಿಲ್ಲದೆ, ಅಧಿಕಾರಿಗಳ ಕೈವಾಡವಿಲ್ಲದೆ ಯಾವ ಕಾರಣಕ್ಕೂ ಈ ಭ್ರಷ್ಟಾಚಾರ, ಈ ಅಕ್ರಮ ನಡಿಲಿಕ್ಕೆ ಸಾಧ್ಯವಿಲ್ಲ. ಅಧಿಕಾರಿಗಳು ಕೈ ಜೋಡಿಸಿದ್ದಾರೆ, ಅಧಿಕಾರಿಗಳು ಜೊತೆಗೆ ಸೇರ್ಕೊಂಡಿದ್ದಾರೆ, ಈ ಹಣವನ್ನು ಲಪಟಾಯಿಸಿದ್ದಾರೆ. CIDಗೆ ವಹಿಸಲಾಗಿದೆ, CIDಗೆ ನೀಡಲಾಗಿದೆ. ಆದರೆ CID ತನಿಖೆ ಪೂರ್ಣಗೊಂಡಿದೆಯಾ? ಯಾರು ಅಕ್ರಮವನ್ನು ಎಸಗಿದ್ರೋ ಅಂಥವರ ವಿರುದ್ಧ ಕಠಿಣ ಕ್ರಮ ಆಗಿದೆಯಾ? ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಬ್ಯಾಂಕ್ ಡೀಟೇಲ್ಸ್ಗಳನ್ನು, ಟ್ರಾನ್ಸಾಕ್ಷನ್ ಹಿಸ್ಟ್ರಿಯನ್ನು ನಿಮ್ಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಯಾರದ್ದೋ ಖಾತೆಗೆ ಕೋಟಿ ಕೋಟಿ ಹಣ ಜಮೆ ಆಗುತ್ತೆ ಅಂತ ಹೇಳಿದ್ರೆ ಏನರ್ಥ? ಅಸಲಿ ಅಲ್ಲದ ನಕಲಿ ಫಲಾನುಭವಿಗಳಿಗೆ, ನಕಲಿ ರೈತರುಗಳಿಗೆ ಈ ಪರಿಹಾರ ಹೋಗಿದೆ. ಅದು 20-25 ಕೋಟಿ. ಏನಾಗಿತ್ತು ಅಂತ ಹೇಳಿದ್ರೆ 2011-12ರಲ್ಲಿ ಧಾರವಾಡ KIADBಯಲ್ಲಿ ಹಗರಣ ಈಗ ಮುಜುಗರಕ್ಕೆ ಈಡು ಮಾಡಿದೆ. 2012 ಮತ್ತು 14ರ ಅವಧಿಯಲ್ಲಿ ಪರಿಹಾರ ಬಿಡುಗಡೆ ಮಾಡಿತ್ತು. 2012 ಮತ್ತು 14ರಲ್ಲಿ ಪರಿಹಾರವನ್ನು ಬಿಡುಗಡೆ ಮಾಡಿತ್ತು. ಆದರೆ 2021-22ರಲ್ಲಿ ಮತ್ತೆ ಪರಿಹಾರವನ್ನು ಬಿಡುಗಡೆ ಮಾಡಿದ್ದಾರೆ. ಟೋಟಲ್ ಒಂದು 80 ಎಕರೆ ಜಮೀನು ಕೆಡಿಬಿ ಅಧಿಕಾರಿಗಳು ಎರಡನೇ ಬಾರಿಗೆ ಪರಿಹಾರವನ್ನು ಕೊಟ್ಟಿದ್ದಾರೆ. ಅಸಲಿ ರೈತರು ಒಂದು ಬಾರಿ ಪರಿಹಾರವನ್ನು ತೆಗೆದುಕೊಳ್ಳಬೇಕು ಅಂದರೆ ಅವರ ಚಪ್ಪಲಿ ಸವೆಸಬೇಕು. ಆದರೆ ಇಲ್ಲಿ ಕೆಡಿಬಿ ಅಧಿಕಾರಿಗಳು ಅನಾಮತ್ತಾಗಿ ಎರಡನೇ ಬಾರಿಗೆ ಪರಿಹಾರವನ್ನು ಕೊಟ್ಟಿದ್ದಾರೆ. ಅದು ಕೂಡ 19,99,55,000 ಪರಿಹಾರ ಜಮೆ ಮಾಡಿದ್ದಾರಂತೆ. ಅದು ಬ್ಯಾಂಕ್ ಖಾತೆಗಳ ಮೂಲಕ ವ್ಯವಹಾರ ಆಗಿದೆ. ಆದರೆ ಅಸಲಿ ಫಲಾನುಭವಿಗಳಿಗೆ ಗೊತ್ತಾಗದಂತೆ ಅವರ ಹೆಸರಿನಲ್ಲಿಯೇ ನಕಲಿ ಬ್ಯಾಂಕ್ ಅಕೌಂಟ್ಗಳನ್ನು ತೆಗೆದು ಇಲ್ಲಿ ಅಕ್ರಮವನ್ನು ಎಸಗಲಾಗಿದೆ. ರೈತರ ಹೆಸರಿನಲ್ಲಿ ನಡೆದಿರುವಂಥ ಅಕ್ರಮದ ಕುರಿತು ಕೆಐಎಡಿಬಿ ಮಂಡಳಿ ಈಗಾಗಲೇ ಆಂತರಿಕ ಸಮಿತಿಯನ್ನು ರಚಿಸಿ ತನಿಖೆ ನಡೆಸಿ ವರದಿಯನ್ನು ಸಲ್ಲಿಕೆ ಮಾಡಿದೆ. ಪ್ರಾಥಮಿಕ ತನಿಖೆ ವೇಳೆ ಕೆಐಎಡಿಬಿಯ ಆವತ್ತಿನ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಅಂದರೆ ಭೂಸ್ವಾಧೀನ ಅಧಿಕಾರಿ ಹಾಗೂ ಮ್ಯಾನೇಜರ್ ವ್ಯವಸ್ಥಾಪಕರು ರೈತರ ಜೊತೆ ಸೇರಿ ಅಕ್ರಮ ನಡೆಸಿದ ಬಗ್ಗೆ ಆ ವರದಿಯಲ್ಲಿ, ಆಂತರಿಕ ವರದಿಯಲ್ಲಿ ಬಹಿರಂಗವಾಗಿತ್ತು. ರೈತರ ಬ್ಯಾಂಕ್ ಖಾತೆ ಇರುವ ಬ್ಯಾಂಕ್ ಸಿಬ್ಬಂದಿ ಕೂಡ ಈ ಅಕ್ರಮದಲ್ಲಿ ಸಹಕರಿಸಿದ್ದಾರೆ ಅಂತ ಹೇಳಿ ಉಲ್ಲೇಖ ಆಗಿತ್ತು. ರೈತರ ಹೆಸರಿನಲ್ಲಿ ಬ್ಯಾಂಕ್ ಖಾತೆ ತೆಗೆದು ಸಂಶಯಕ್ಕೆ ಪೂರಕವಾದ ಅಂಶಗಳನ್ನು ಬಿಟ್ಟುಕೊಟ್ಟಿದೆ. ಕೆಎಡಿಬಿ ತನಿಖಾ ತಂಡ ನೀಡಿದಂಥ ವರದಿಯ ಆಧಾರದ ಮೇಲೆ ಕೆಡಿಬಿ ಅಧಿಕಾರಿಗಳು, 7 ಜನ ರೈತರು, 3 ಬ್ಯಾಂಕ್ ಸಿಬ್ಬಂದಿ ಸೇರಿ ಅಷ್ಟು ಜನರ ವಿರುದ್ಧ ಧಾರವಾಡದ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಆ ನಂತರದಲ್ಲಿ ಸಿಐಡಿಗೂ ಕೂಡ ವಹಿಸಲಾಗಿದೆ. ಇದನ್ನು ಅತ್ಯಂತ ಜಾಣ್ಮೆಯಿಂದ ಹಣ ಬಿಡುಗಡೆ ಮಾಡಿದ್ದಾರೆ. ಕದಿಯೋಕಿದಾರಲ್ಲ ಅಧಿಕಾರಿಗಳು, ಕದಿಯೋದ್ರಲ್ಲಿ ಎಕ್ಸ್ಪರ್ಟ್ಸ್. ನಕಲಿ ಬ್ಯಾಂಕ್ಗಳನ್ನು ಸೃಷ್ಟಿ ಮಾಡಿದ್ದಾರೆ. ಇದರಲ್ಲಿ ದೊಡ್ಡ ದೊಡ್ಡ ಪ್ರಭಾವಿಗಳು ಕೂಡ ಭಾಗಿಯಾಗಿದ್ದಾರೆ ಎನ್ನುವ ಅನುಮಾನ ಇದೆ. ಧಾರವಾಡ ಕೆಡಿಬಿ ವ್ಯಾಪ್ತಿಯ ಇತರ ಜಿಲ್ಲೆಗಳಲ್ಲೂ ಕೂಡ ಇದೇ ರೀತಿ ವಂಚನೆ ನಡೆದಿದೆ ಅಂತ ಹೇಳಿ ಅನುಮಾನ ಇದೆ, ಕಣ್ಣೆದುರಿಗೆ ಪ್ರಕರಣ ಇದೆ. ಹೀಗಾಗಿ ಸಿಐಡಿಗೆ ಒಪ್ಪಿಸಿದ್ದಾರೆ. ಆದರೆ ಸಿಐಡಿಗೆ ಒಪ್ಪಿಸಿದ ನಂತರದಲ್ಲಿ ರೈತರು ಹೋರಾಟ ಮಾಡಿದರು, ಸಿಐಡಿ ಕೊಡಿ, ಸಿಐಡಿ ಕೊಡಿ, ಸಿಐಡಿ ಕೊಡಿ, ಸಿಐಡಿ ಕೊಟ್ಟರು. ಏನಾಗಿದೆ ಈಗ? ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ? ನ್ಯಾಯ ಸಿಗ್ತಾ? ಕೆಲವಷ್ಟು ಜನ ಏನಾಗಿದ್ದಾರೆ, ಇದರಲ್ಲಿ ಕೆಲ ಆರೋಪಿಗಳು ಮೃತಪಟ್ಟಿದ್ದಾರೆ. 2012-14ರಲ್ಲಿ ಆಗಿರುವಂಥ ಅಕ್ರಮ ಇದು. ಕೆಲವರು ಮೃತಪಟ್ಟಿದ್ದಾರೆ, ಆದರೆ ನ್ಯಾಯ ಮಾತ್ರ ಸಿಕ್ಕಿಲ್ಲ. ಈಗ ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಅಲ್ಲಿನ ರೈತರು ಅಣಿಗೊಳಿಸ್ತಾ ಇದ್ದಾರೆ. ಮತ್ತೊಂದು ಸುತ್ತಿನ ಹೋರಾಟಕ್ಕೆ ರೆಡಿ ಆಗ್ತಾ ಇದ್ದಾರೆ.
ನಾವು ಕೈಗಾರಿಕೆ ಅಭಿವೃದ್ಧಿ ಮಂಡಳಿಯ ವಿಶಾಲವಾದ ಪ್ರದೇಶ. ಈ ಪ್ರದೇಶವನ್ನು, ಈ ಜಮೀನನ್ನು ಕೊಟ್ಟಿದ್ದು ರೈತರು. ಆದರೆ ಅಸಲಿ ರೈತರು ಇಲ್ಲಿ ಇಲ್ಲ, ನಕಲಿ ರೈತರೇ ಹೆಚ್ಚಾಗಿದ್ದಾರೆ. ರೈತರ ಹೆಸರಿನಲ್ಲಿ ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡಿ ಹಣವನ್ನು ಲಪಟಾಯಿಸಿದ್ದಾರೆ. 20-25 ಕೋಟಿ ಹಣ, 20-25 ಕೋಟಿ ಹಣ ಲಪಟಾಯಿಸಿದ್ದಾರೆ. ತನಿಖೆ CIDಲಿದೆ, ಆದರೆ ನಿಧಾನ. ನೋಡಿ, ಒಂದು ಮಾತಿದೆ, Justice is delayed is denied ಅಂತ ಹೇಳಿ. ಡಿಲೇ ಆದರೆ ಡಿನೈ ಆದಂಗೆ ಅಂತ ಅರ್ಥ, ತಡವಾದರೆ ಆ ನ್ಯಾಯ ಸಿಗೋದಿಲ್ಲ ಅಂತ ಹೇಳಿ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಸೋಲಾರ್ಗೊಪ್ಪ ಅಲ್ಲಿನ ಜನರನ್ನ, ರೈತರನ್ನ ಮಾತಾಡಿಸಿದ್ದಾರೆ, ನೋಡೋಣ.
KIADB ಬಹುಕೋಟಿ TV5 ಇಲ್ಲಿ ವಿಸ್ತೃತವಾದಂತಹ ಒಂದು ವರದಿ ಮಾಡಿ ಆ ಏನು ಅಕ್ರಮವನ್ನು ಬಯಲಿಗೆಳೆತು. ಈ ಸಂಬಂಧಪಟ್ಟಂಗೆ ಅವಾಗಿದ್ದಂತಹ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇದನ್ನು CIDಗೆ ಇಲ್ಲಿ ಅಂತಲೇ ವಿಚಾರಣೆಗೆ ಒಪ್ಪಿಸಿತು. ಆದರೆ CID ಅಧಿಕಾರಿಗಳು ಈ ಸಂಬಂಧಪಟ್ಟಂಗೆ 2000 ಪುಟಗಳ ಒಂದು ಚಾರ್ಜ್ಶೀಟನ್ನು ಸಲ್ಲಿಕೆ ಮಾಡಿದರೆ ಆ ಚಾರ್ಜ್ಶೀಟಲ್ಲಿ ಏನೆಲ್ಲ ಇಲ್ಲಿ ಅಂದರೆ ಸರಿಯಾದಂತಹ ಒಂದು ತನಿಖೆ ಆರಂಭ, ಈ ತನಿಖೆ ಆಗಬೇಕಾಗಿತ್ತು. ಆದರೆ ತನಿಖೆ ಆಗಿಲ್ಲ. ಯಾಕಂದರೆ ಕಳೆದ 2 ವರ್ಷಗಳಿಂದ ನಿರಂತರವಾಗಿ ಈ ವಿಷಯವನ್ನು KIADB ಹಗರಣವನ್ನು ಇಲ್ಲಿ TV5 follow up ಮಾಡ್ಕೊತ ಬಂದಿದೆ. ಆದರೆ ಈಗ ಚಾರ್ಜ್ಶೀಟ್ನಲ್ಲಿ ಬಹಳಷ್ಟು ಇಲ್ಲಿ ಅಂತಂದರೆ ಆ ಚಾರ್ಜ್ಶೀಟಲ್ಲೇ ಬಹಳಷ್ಟು ವ್ಯತ್ಯಾಸಗಳಾಗಿವೆ. ಈ ಸಂಬಂಧಪಟ್ಟಂಗೆ ಇಲ್ಲಿ ಹೋರಾಟಗಾರಂತಹ ಬಸವರಾಜ್ ಕೊರವರ್ ನಾನು ಮಾತಾಡಿಸ್ತೀನಿ. ಸರ್, ಈ ಸಂಬಂಧಪಟ್ಟಂಗೆ TV5 ಒಂದು ವಿಸ್ತೃತವಾದಂತಹ ಒಂದು ವರದಿ ಮಾಡ್ತು. ಆ ವರದಿನಲ್ಲೇ ಬಸವರಾಜ ಬೊಮ್ಮಾಯಿ ಸರ್ಕಾರ ಈ ಒಂದು ಪ್ರಕರಣವನ್ನು CIDಗೆ ಹಸ್ತಾಂತರ ಮಾಡ್ತು. ಆದರೆ ಈಗ ಏನಾಗಿದೆ ಸರ್?
ಮೊಟ್ಟ ಮೊದಲನೇದಾಗಿ ನಾನು ನಮ್ಮ ಉತ್ತರ ಕರ್ನಾಟಕದ ಜನರ ಪರವಾಗಿ TV5 ಚಾನಲ್ಲಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ನಾವು ಮೊದಲೇನು ಧ್ವನಿ ಎತ್ತಿದಾಗ, ಹೋರಾಟ ಆರಂಭ ಮಾಡಿದಾಗ ನಮ್ಗೆ ಸಪೋರ್ಟ್ ಮಾಡಿ ಅದನ್ನು ವಿಸ್ತೃತವಾಗಿ ಜನರಿಗೆ ತೋರಿಸುವಂಥ ಕೆಲಸ ಮಾಡಿದ್ದು TV5. ಹೀಗಾಗಿ ನನಗೆ TV5ಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ. ಈ ಒಂದು ಪ್ರಕರಣ ಕಳೆದ 2021 ಡಿಸೆಂಬರಲ್ಲಿ ಇದರದ ಹೋರಾಟ ಆರಂಭ ಆಗಿತ್ತು. ನವೆಂಬರ್ ಡಿಸೆಂಬರಲ್ಲಿ, ಜನವರಿಯಲ್ಲಿ 2022 ಜನವರಿಯಲ್ಲಿ ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ನಾವೇನು ದೂರುಗಳನ್ನು ಕೊಟ್ವಿ ಮತ್ತು ನಮಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನು ದವರು ದೂರು ಕೊಟ್ಟಿದ್ದರು. ಇದನ್ನೆಲ್ಲವನ್ನು ನೋಡಿದಂತಹ ಸರ್ಕಾರ ಮತ್ತು ಅಂದಿನ ಕಾರ್ಯದರ್ಶಿಗಳು 9 ಜನ ಹಿರಿಯ ಅಧಿಕಾರಿಗಳ ಒಂದು ತಂಡವನ್ನು KIADB ಧಾರವಾಡಕ್ಕೆ ಕಳಿಸಿಕೊಟ್ಟು ನಾವೇನು ಕೊಟ್ಟಿದ್ದೀವಿ ಕಂಪ್ಲೇಂಟಲ್ಲಿ ಏನಿದೆ ಅದರ ಬಗ್ಗೆ ಸಮಗ್ರವಾಗಿ ತನಿಖೆ ಮಾಡಿ ಅಂತೇಳಿ ಕಳಿಸ್ಕೊಟ್ರು. ಮತ್ತು ಅದಲ್ಲದೆ ಈ ನಾವು ಕೊಟ್ಟಂಥ 8 ಪ್ರಕರಣಗಳು ಅಲ್ಲದೆ ಬೇರೆ ಯಾವುದಾದ್ರೂ ಇದ್ರೂ ಕೂಡ ರಿಪೋರ್ಟ್ ಮಾಡಿ ಅಂತಲೇ ಅದರಲ್ಲಿದೆ. ನಾವೇನು 8 RTGSಗಳಲ್ಲಿ ಡಬಲ್ ಪೇಮೆಂಟ್ ಆಗಿರುವ ಅದನ್ನು ಮಾಹಿತಿಯನ್ನು ಕೊಟ್ಟಿದ್ವಿ. 9 ಜನರ ತಂಡ ಬಂದು ಅದನ್ನೆಲ್ಲನೂ ಎನ್ಕ್ವೈರಿ ಮಾಡಿ ಸರ್ಕಾರಕ್ಕೆ ಅಥವಾ ಈ ಮಂಡಳಿಗೆ ಒಂದು ರಿಪೋರ್ಟನ್ನು ಹಸ್ತಾಂತರ ಮಾಡಿದರು. ಆ ರಿಪೋರ್ಟಿನ ಆಧಾರದ ಮೇಲೆ SLO ಅವರಿಗೆ ಅವ್ರು ನಿರ್ದೇಶನ ಕೊಟ್ಟರು, ನೀವು FIR ಮಾಡಿ, ಇದರೊಳಗಡೆ ಯಾರ್ಯಾರಿದ್ದಾರೋ ಅವ್ರ ಮೇಲೆ. ಆಗ ಹಿಂದಿನ SLO Sajjan ಅವರ ಇಟ್ಕೊಂಡು ಸಜ್ಜನ್ ಮತ್ತು ಶಿಂಪಿ ಹಾಗೂ ಇನ್ನೊಬ್ಬರು ಎಂಥ ಹೆಸರು ಅವ್ರದ್ದು, ಹಾಂ ಶಂಕರ್ ಅಂಥೇಳಿ, ಶಂಕರ್ ತಳವಾರ್ ಅವ್ರ ಮೇಲೆ FIR ಆಯಿತು. ಸೊ ಅದು ಬಹುಕೋಟಿ ಹಗರಣ ಆಗಿದ್ದರಿಂದ, ಈಗ 1 ಕೋಟಿಗೂ ಮಿಗಿಲವಾಗಿ ಯಾವುದಾದ್ರೂ ಹಗರಣ ಆಗಿದ್ದರೆ ಅಥವಾ ಚೀಟಿಂಗ್ ಆಗಿದ್ದರೆ ಅಂತಹ ಪ್ರಕರಣಗಳನ್ನು ಆಟೋಮೆಟಿಕ್ಕಾಗಿ CIDಗೆ ಹಸ್ತಾಂತರ ಮಾಡ್ತದೆ ಸರ್ಕಾರ. ಸೊ ಇದು ಬಹುಕೋಟಿ ಹಗರಣ ಆಗಿದ್ದರಿಂದ ಈ ಪ್ರಕರಣವನ್ನು CIDಗೆ ಹಸ್ತಾಂತರ ಮಾಡಿದರು. CID ಅವರು ಜನವರಿ 2022 ಜನವರಿಯಲ್ಲಿ ಈ ಪ್ರಕರಣದ ತನಿಖೆಯನ್ನು ಆರಂಭ ಮಾಡಿದರು. ಆರಂಭ ಮಾಡಿ ಸುಮಾರು 10-11 ತಿಂಗಳುಗಳ ಕಾಲ ಇದನ್ನು ಎನ್ಕ್ವೈರಿ ಮಾಡಿ 2 ಹಂತದಲ್ಲಿ ಚಾರ್ಜ್ ಶೀಟನ್ನು ಹಾಕಿದ್ದಾರೆ ಅವರು. ಪ್ರಕರಣದಲ್ಲಿ ಪ್ರಮುಖವಾದವರು ಒಂದಿಷ್ಟು ಜನ ಬಂಧಿಸಿದ್ದಾರೆ, ಇನ್ನೊಂದಿಷ್ಟು ಜನರನ್ನ ಬಿಟ್ಬಿಟ್ರು ಅವರು. ಬಿಟ್ಟರು ಹಾಗೆ ಬಿಟ್ಟಿಲ್ಲ, ಅವರನ್ನ ಈ ಪ್ರಕರಣದ ಪಂಚರನ್ನಾಗಿ ಮಾಡ್ಯಾರ. ಈಗ ಒಂದು ಪ್ರಕರಣದಲ್ಲಿ ಭಾಗಿಯಾದವ, ಈ ಪ್ರಕರಣದಲ್ಲಿ ಅವರ ಪಾತ್ರ ಪಂಚರನ್ನ ಯಾರು ಮಾಡ್ಯಾರ, ಅವ್ರ ಪಾತ್ರ ಏನಿದೆ ಅಂತ ಕೇಳಿದ್ರೆ, ಏನು ಈ ಕೊಟ್ಟಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಬಿಟ್ಟು ಅದೇ RTGSಗೆ ಸಂಬಂಧಪಟ್ಟ ಅಕೌಂಟಿಗೆ ಹಣ ಜಮಾ ಆಗುತ್ತೆ. ಅದು ಹೆಂಗೆ ಜಮಾ ಆಗುತ್ತೆ ಹಂಗಂದ್ರೆ, ಈಗ ನೀವು ಆ ಯೋಜನೆಗೆ ಏನು ಫಂಡ್ ಇಟ್ಟಿರ್ತೀರಿ, ಇಷ್ಟು ಹಣ, ಇದು 100 ಕೋಟಿನ 50 ಕೋಟಿನ ಇದೆ, ಅದು ಖಾಲಿ ಆದಮೇಲೆ ಆ 5 ಕೋಟಿ ಸೀತಾಬಾಯಿ ಪಾಟೀಲ್ನವ್ರಿಗೇನು 5 ಕೋಟಿಗಿಂತನೂ ಹೆಚ್ಚಿಗೆ ಹಣ ಹಾಕಿದಿರಲ್ಲ, ಯಾವ ಫಂಡಿಂದ ಹಾಕಿದ್ರಿ? ಒಬ್ರು ಯಾರಾದ್ರು ಸ್ಯಾಂಕ್ಷನಿಂಗ್ ಅಥಾರಿಟಿ ಬೇಕಾ ಅದಕ್ಕೆ? ಈಗ ಡಬಲ್ ಪೇಮೆಂಟ್ ಆಗಿಲ್ಲ ಅಂತೇಳಿ ಒಬ್ರು ಮಂಜುನಾಥ್ ಮುದುಕವಿ ಅನ್ನೋಂಥವ್ರು ಒಂದೇ ತಿಂಗಳಲ್ಲಿ ಬಂದು ಎಲ್ಲವನ್ನು ಎಡಿಟ್ ಮಾಡಿಬಿಟ್ಟು ರಿಪೋರ್ಟ್ ಕೊಡ್ತಾರೆ ಅವರು. ಈಗ ಸ್ಯಾಂಕ್ಷನ್ ಆಗಿ ಒಂದೇ ತಿಂಗಳೊಳಗಡೆ ಕೊಟ್ಬಿಡ್ತಾರೆ ರಿಪೋರ್ಟ್ ಅವರು. ಡಬಲ್ ಮಾಡ್ತೀನಿ ಸರ್.
ಮುಂದೆ ಹೋರಾಟ ಮಾಡಿ
ನಾವೇನಂತ ಕೇಳಿದ್ರೆ, ಈಗ ನಾವು ಇನ್ನೊಂದು 10 ದಿವಸ ಕಾಯ್ತೀವಿ. ಮೇಲೆ special DC Dayanand Bhandari, Manjunath Mudukavi, N Vani ಅಂಥೇಳಿ ಏನು ಹಣ ಬಿಡುಗಡೆ ಮಾಡಿದ್ದಾರೆ, ಇವರೆಲ್ಲರದು ಸರಿಯಾಗಿ ಎನ್ಕ್ವೈರಿ ಆಗಬೇಕು, ಅವ್ರು ತಪ್ಪು ಮಾಡಿದರೆ ಅರೆಸ್ಟ್ ಆಗಬೇಕು. ಮತ್ತು ಇಲ್ಲಿ ಯಾವ್ಯಾವ ಏಜೆಂಟ್ಗಳು ದಾಖಲಾತಿಗಳನ್ನು ಏನು ರೆಡಿ ಮಾಡಿದ್ದಾರೆ ಅವರೆಲ್ಲರೂ ಅರೆಸ್ಟ್ ಮಾಡಬೇಕು. ಮಾಡದೆ ಹೋದರೆ ನಾವು ತಮಗೆಲ್ಲರಿಗೂ ನಾನು ಹೇಳಕ್ಕೆ ಬಯಸ್ತೀನಿ, ಬಹಳ ಆದಷ್ಟು ಬೇಗನೆ ನಾವು ಕೋರ್ಟ್ ಮೊರೆ ಹೋಗ್ತೀವಿ, ಕೋರ್ಟ್ ಕಾನೂನು ಹೋರಾಟವನ್ನು ಮಾಡ್ತೀವಿ.
Okay, thank you sir. ಈಗಾಗಲೇ ಅಂದರೆ ಇದು 2011-12ರಲ್ಲಿ ನಡೆದಂತಹ ಒಂದು ಕಡೆ ಅಂದರೆ ರೈತರಿಗೆ ಅವಾಗ ಅಂತಾರೆ ಇಲ್ಲಿ ಹಣವನ್ನು ಕೊಡ್ತಾರೆ, ಮತ್ತೆ ಇದಕ್ಕೆ ಕೊಟ್ಟಿ ದಾಖಲೆಗಳನ್ನು ಸೃಷ್ಟಿ ಮಾಡಿ 2021-22ರಲ್ಲಿ ಮತ್ತೆ 19 ಕೋಟಿ ರೂಪಾಯಿ 40 ಲಕ್ಷ ರೂಪಾಯಿ ಹಣವನ್ನು ಬಿಡುಗಡೆ ಮಾಡ್ತಾರೆ. ಈ ಸಂಬಂಧಪಟ್ಟಂಗೆ ಕೊಟ್ಟಿ ದಾಖಲೆಗಳ ಸೃಷ್ಟಿಕರ್ತರಿದ್ದಾರೆ, ಆ ಸೃಷ್ಟಿಕರ್ತರನ್ನ ವಿಚಾರಣೆ ಮಾಡಿಲ್ಲ, ಬಂಧಿಸುವ ಕೆಲಸವನ್ನು ಮಾಡಿಲ್ಲ. ಕೇವಲ ಕಾಟಾಚಾರಕ್ಕೆ CID ಅಧಿಕಾರಿಗಳು ಇದನ್ನು ತನಿಖೆ ಮಾಡಿದರೆ ಅದು ಸರಿಯಾದ ರೀತಿಯಿಂದ ತನಿಖೆ ಆಗಬೇಕು. ಒಂದು ವೇಳೆ ತನಿಖೆ ಆಗದೆ ಹೋದರೆ ನಾವು ಕಾನೂನು ಹೋರಾಟ ಮಾಡ್ತೀವಿ. ಸರ್ಕಾರದ ಬೊಕ್ಕಸಕ್ಕೆ ಏನು ಇಲ್ಲಿ ಅಂತಾರೆ ಬಹುಕೋಟಿ ಏನು ವಂಚನೆ ಆಗಿದೆ ಆ ಸರ್ಕಾರ.
ಜಮೀನು ಕೊಟ್ಟಿದ್ದಾರೆ ರೈತರು, ಪರಿಹಾರವನ್ನ ಪಡೆದುಕೊಂಡಿದ್ದಾರೆ ರೈತರು. ಆದರೆ ರೈತರ ಹೆಸರಿನಲ್ಲಿ ಎರಡನೇ ಬಾರಿಗೆ ಈ ಹಣವನ್ನ ಲಪಟಾಯಿಸಿದ್ದಾರೆ, ಲೂಟಿ ಮಾಡಿದ್ದಾರೆ. ಹಣ ಯಾರ ಜೇಬ್ ಸೇರಿದೆಯೋ ಗೊತ್ತಿಲ್ಲ. ಹೇಳಿ ಕೇಳಿ ನೇರವಾಗಿ ಅಕೌಂಟಿಗೆ ಟ್ರಾನ್ಸ್ಫರ್ ಆಗುತ್ತೆ. ಒಬ್ಬ ಸಾಮಾನ್ಯ ನೀವು ನೋಡಿಬೇಕಾದ್ರೆ ಒಂದು ಗೃಹಲಕ್ಷ್ಮಿನೋ ಅಥವಾ ಇನ್ನಿತರ ಯಾವ್ದಾದ್ರು ಒಂದು ಪೆನ್ಷನ್ ಬರುವಂಥದ್ದು ಅಥವಾ ಈ ಜಮೀನುಗಳಿಗೆ ಹಣ ಬರುವಂಥದ್ದು ಯಾವ್ದಾದ್ರು ಇದ್ದರೆ 108 ಕಾರಣಗಳು ಹೇಳ್ತಾರೆ ಅಧಿಕಾರಿಗಳು. ಗೃಹಲಕ್ಷ್ಮಿ ಖಾತೆ ಚೆನ್ನಾಗಿಲ್ಲ, ಖಾತೆಲಿ ನಿಮಗೆ ಪ್ಯಾನ್ ಲಿಂಕ್ ಆಗಿಲ್ಲ, ಆಧಾರ್ ಲಿಂಕ್ ಆಗಿಲ್ಲ, 108 ಕತೆಗಳನ್ನು ಹೇಳಿ 1000 2000 ಬರುವಂಥ ಹಣವನ್ನು ತಡೆ ಹಿಡಿತಾರೆ. ಇಲ್ಲಿ ಕೋಟ್ಯಂತರ ರೂಪಾಯಿ ಹಣ ಹೆಂಗೋಯ್ತು? ಯಾರ ಸಹಕಾರವಿಲ್ಲದೆ ಹೋಯ್ತು? ಗುರು ಅಂಗಡಿ ಇದ್ದಾರೆ ರೈತರು. ನಮಸ್ಕಾರ ಗುರು ಅವರೇ,
ನಮಸ್ಕಾರ ಸರ್. ನಮಸ್ಕಾರ ಸರ್. ಸರ್, ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು.
ಈ ತಮಗೂ ಸಂಕ್ರಾಂತಿಯ ಶುಭಾಶಯಗಳು.
ನಿಮ್ಮ TV5ಗೆ ಮೊದಲನೇದಾಗಿ ನಾವು ಹೇಳ್ಕೊಳ್ಳೋದು ಇಷ್ಟ ಸರ್, ಎಳೆ ಎಳೆ ಎಳೆಯಾಗಿ ಅವತ್ತಿಂದ ಇವತ್ತಿನವರೆಗೂ ಅದನ್ನ ನೀವು ಪ್ರಸಾರ ಮಾಡ್ಕೊಂತಾನೆ ಬಂದಿರಿ ಸರ್. ನಿಮ್ಮ TV5 ಇದ್ದಿದ್ದಿಲ್ಲ ಅಂದ್ರೆ ಈ ಒಂದು ಹಗರಣ ಮುಚ್ಚೋಗ್ಬಿಡೋದು ಸರ್. ನಾವು ಅದಕ್ಕೆ ಯಾವಾಗಿದ್ರು ಆಭಾರಿ ಸರ್. ನಿಮ್ಮ TV5ಗೆ ಧನ್ಯವಾದಗಳು ಸರ್.
Thank you. ತಾವು ಆ ನಿರೀಕ್ಷೆ ಇಟ್ಟಿದ್ದೀರಿ, ಖಂಡಿತವಾಗೂ ಕೂಡ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಜೊತೆ ಇರ್ತೀವಿ ನಾವು. ಈಗ ಈ ಪ್ರಕರಣ ಇಲ್ಲಿಗೆ ನಿಂತು ಹೋಗ್ಬೇಕಾ?
ಓಕೆ ಸರ್. ಹಾಂ ಸರ್.
CID ಕೊಟ್ಟ ತಕ್ಷಣ ಎಲ್ಲವೂ ಬಗೆಹರಿ?
ಇಲ್ಲ ಸರ್, ಸರ್ ಸರ್ ಸರ್, ಇದು CID ಬಗೆಹರಿತೈತೆ ಅನ್ನೋದು ನಮಗ ಸಮಂಜಸವಾದ ಉತ್ತರ ಸಿಕ್ಕಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರಿ ಇನ್ನೂ ಹಲವಾರು ಇದ್ರೊಳಗ ಆರೋಪಿಗಳು ಇವತ್ತು ನಮ್ಮ ಕಣ್ಣು ಮುಂದೆ ಹೊರಗೆ ಅಡ್ಡಾಡ್ತಾರೆ ಸರ್.
ಹ್ಮ್ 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 ಹ್ಮ್
ಅವ್ರನ್ನ ಯಾಕೆ ನೀವು ಇನ್ನೂ ಮಟ್ಟ ಎನ್ಕ್ವೈರಿಗೆ ತಗೊಂಡಿಲ್ಲ ಅನ್ನೋದ ನಮಗೆ, ಅವರು CID ಅಧಿಕಾರಿ ವರ್ಗದವ್ರು ಇನ್ನೂ ಮಟ್ಟ ಯಾಕೆ ಅವ್ರನ್ನ ತಗೊಂಡಿಲ್ಲ ಅನ್ನೋದ ನಮಗೆ ಒಂದು ದೊಡ್ಡದೊಂದು ಪ್ರಶ್ನೆ, ಯಕ್ಷ ಪ್ರಶ್ನೆ ಆಗಿ ಕಾಡಾಕತ್ತೈತೆ ಸರ್.
ಹ್ಮ್
ಸಾಕಷ್ಟು ಅವ್ರ ಬಗ್ಗೆ ಸಾಕ್ಷಿಗಳದಾವು, ಅವ್ರ ಬಗ್ಗೆ ವಿಡಿಯೋಸ್ ಅದಾವು, ಅವ್ರ ಫೋಟೋಸ್ ಅದಾವ್ರಿ, ಅವ್ರ ಮಿಲಾಪಿ ಆಗಿರುವಂತ ಸನ್ನಿವೇಶಗಳನ್ನ ಎಲ್ಲವನ್ನೂ ಒದಗಿಸಿದ್ರು.
ಹ್ಮ್ ಹ್ಮ್
ಚಾರ್ಜ್ ಶೀಟ್ ನಲ್ಲಿ ಅವ್ರ ಹೆಸರುಗಳನ್ನ ಪ್ರಸ್ತಾಪನೆ ಇದ್ರೂನು ಅವ್ರನ್ನ ಯಾಕೆ ಇನ್ನೂ ಮಟ್ಟ ತಗೊಂಡಿಲ್ಲ ಅನ್ನೋದು ನಮಗೆ ದೊಡ್ಡ ಪ್ರಶ್ನೆ ಸರ್.
ಹ್ಮ್ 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 ಹ್ಮ್
ಆಮೇಲೆ ಇದು CID ಇದು ಎನ್ಕ್ವೈರಿ ಪೂರ್ಣ ಆಗ್ತೈತೆ ಅನ್ನೋದು ನಮಗದು ಇದನ್ನಿಲ್ಲ ಸರ್. CBIಗೆ ಹೋದ್ರೆ ಮಾತ್ರ ಇದು ಮುಗಿತೈತೆ ಸರ್.
ಹ್ಮ್ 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 ಅಲ್ಲ, ಎಷ್ಟು ಸುಲಭವಾಗಿ ಇವರು ಅಕೌಂಟ್ಗಳಿಗೆ ದುಡ್ಡು ತೆಗೆದುಕೊಳ್ತಾರೆ ಅಂತ ಹೇಳಿದ್ರೆ ಇದೊಂದು ಪ್ರಕರಣ. ಯಾಕಂತ ಹೇಳಿದ್ರೆ ನೋಡಿ, ಇದು ಬಯಲಿಗೆ ಬಂದಿದೆ, ಜನಗಳಿಗೆ ಗೊತ್ತಾಗ್ತಾ ಇದೆ, ನಿಮ್ಗೆ ಗೊತ್ತಾಗಿದೆ, ನಮ್ಗೆ ಗೊತ್ತಾಗಿದೆ.
ಹಾಂ ಸರ್.
ಇಂಥ ಅದೆಷ್ಟು ಪ್ರಕರಣಗಳು ಎರಡೆರಡು ಬಾರಿ ಪರಿಹಾರವನ್ನು ತೆಗೆದುಕೊಂಡಿರಬಹುದು ಅಂತ ಹೇಳಿ.
ಸರ್, ಇವು ಟೋಟಲಿ ನಮ್ಮ ಅಂದಾಜ್ ಪ್ರಕಾರ ನಾವು ತಿಳ್ಕೊಂಡಿದ್ರ ಪ್ರಕಾರ ಸರ್, ಸುಮಾರು ಒಂದು 140 ಕೋಟಿ ರೂಪಾಯಿದು ಅವ್ಯವಹಾರ ಆಗೈತೆ ಸರ್ ಇಲ್ಲಿ.
ಹ್ಮ್ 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 ಹ್ಮ್
ಅದರಲ್ಲಿ ಇಲ್ಲಿವರೆಗೂ ಬಂದಿರೋದು 19 ಕೋಟಿ ಚಿಲ್ಲರ್ದು ಮಾತ್ರ ಬಂದಿದೆ ಸರ್.
ಹ್ಮ್
ಇನ್ನೂ ಮಿಕ್ಕಂತ ದುಡ್ಡಿಂದ ಇನ್ನೂ ಯಾವುದು ಏನು ಹೊರಗೆ ಬಂದಿಲ್ಲ ಸರ್. ಅದು ಹುಬ್ಬಳ್ಳಿ ಏರ್ಪೋರ್ಟ್ ಏನು ಮಾಡಿದ್ರಲ್ಲ ಸರ್, ಅದ ಆ ವಿಷಯ ಅದ್ರೊಳಗೆ ಸುಮಾರು 48 ಕೋಟಿ ರೂಪಾಯಿ ಹಗರಣ ಆಗೈತೆ ಸರ್ ಅದು ಹುಬ್ಬಳ್ಳಿ ಏರ್ಪೋರ್ಟ್ ಅದು.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಮತ್ತು ಅದ್ರದ್ದು ಇನ್ನೂ ಮಟ್ಟ ಯಾವುದು ಏನು ಎನ್ಕ್ವೈರಿ ಇಲ್ಲ, ಏನಿಲ್ಲ, ಎಲ್ಲೂ ಕಂಪ್ಲೇಂಟ್ಸು ಇಲ್ಲ, ಏನೂ ಇಲ್ಲ. ಆ SL ಆದಂಥವ್ರು ಯಾರ ಮೇಲೂ ಹೋಗಿ ಇನ್ನೂ ಮಟ್ಟ FIR ಮಾಡಕ್ ತಯಾರಿಲ್ಲ.
ಹ್ಮ್ ಹ್ಮ್
ಹಿಂಗೆಲ್ಲ ಆದ್ರೆ ಮತ್ತೆ ಸಾಮಾನ್ಯ ಈಗ ನಾವು ರೈತರೆಲ್ಲ ಹಿಂಗಾರಿ.
ಇಡೀ ವ್ಯವಸ್ಥೆ ನೋಡಿ, ಇಡೀ ವ್ಯವಸ್ಥೆ ಇದರಲ್ಲಿ ಭಾಗಿಯಾಗಿದೆ ಅಂತ ಅನ್ಸೋದಿಲ್ಲವ?
ಹಾಂ ಸರ್, ಹೌದೌದು ಸರ್, 100% ಸರ್, 100ಕ್ಕೆ 100% ಎಲ್ಲ ಇದ್ರೊಳಗೆ ಭಾಗಿಯಾಗಿದ್ದಾರೆ ಸರ್.
ಸುಲಭ ನಾ ಒಬ್ಬ ಇಬ್ಬ. ಹ್ಮ್ ಹ್ಮ್ ಹ್ಮ್
ಅವ್ರ ಇವ್ರಂತ ನಾವು ಯಾರ್ದು ಹೆಸರು ಹೇಳಂಗಿಲ್ಲ, ಎಲ್ಲರೂ ಭಾಗಿಯಾದಾರ ಇದ್ರಾಗ.
ಹ್ಮ್ ಎಸ್.
ಇದು ಅಧಿಕಾರಿ ವರ್ಗದವರಾಗ್ಲಿ, ಇವತ್ತಿನ ನೋಡ್ರಿ ಅಲ್ಲಿ ಕೇಂದ್ರ ಕಚೇರಿ ಬೆಂಗಳೂರೊಳಗೆ KIADB ಅವ್ರು ಸರ್, ಎಲ್ಲ ಅದ್ರೊಳಗೆ ಮಿಲಾಪಿ ಆದಾಗನ ಇಂಥ ಹಗರಣ ಆಗ್ತಾವ್ರಿ.
ಹ್ಮ್ ಹ್ಮ್ ಹೌದೌದು.
ಅವ್ರ ಗಮನಕ್ಕೆ ಬರ್ಲಾರ್ದಂಗೆ ಹೆಂಗಿರ್ತೈತೆ ಸರ್ ಅದ? ಅಕೌಂಟ್ಸ್ನ ಅವ್ರು ಚೆಕ್ ಮಾಡ್ಲಾರ್ದಂಗೆ ದುಡ್ಡು ಹೆಂಗ್ ರಿಲೀಸ್ ಮಾಡ್ತಾರೆ ಸರ್ ಅವ್ರು?
ಹ್ಮ್
ಗಿಡ ಮರಗಳು ಇಲ್ಲದೇನೆ ಗಿಡ ಮರಗಳು ಅದಾವ ಅಂತಂದೇಳಿ ದುಡ್ಡು ಹೊಡೆದಾರ್ರಿ ಇಲ್ಲಿ.
ಹ್ಮ್
ಇನ್ನೂ ಭಾಳ ಮಾಡಿರ್ತಾರೆ ಸರ್. ನಿಮ್ಮ TV5 ಇವತ್ತು ಎಲ್ಲ ಹೊರಗೆ ಬರಾಕತೈತ್ರಿ.
ಓಕೆ.
ಇವು ಸಮಗ್ರ ಚಿತ್ರಣವನ್ನು ಬಿಚ್ಚಿಡಾಕತ್ತೀರಿ ನೀವು.
ಎಸ್ ಎಸ್, ಧನ್ಯವಾದಗಳು, ಧನ್ಯವಾದಗಳು ಗುರು ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ನಮಗದು ದೊಡ್ಡ
ಈಗ ನಾಗರಾಜ್ ಇದ್ದಾರೆ ಅಲ್ಲಿನ ಸ್ಥಳೀಯರು. ನಮಸ್ಕಾರ ನಾಗರಾಜ್ ಅವರೇ.
ನಮಸ್ತೆ ದಶರಥ್ ಅವರೇ.
ಈಗ ಈ ಪ್ರಕರಣ ಹೊರಗೆ ಬಂದಿದೆ. ಈ ಪ್ರಕರಣ ಹೊರಗೆ ಬಂದು FIR ಆಗಿ CID ತನಿಖೆ ಕೊಟ್ಟರೆ ಸಾಕಾ?
ಹೌದು.
ಒಂದು ತಾರ್ಕಿಕ ಅಂತ್ಯಕ್ಕೆ ಬರಬೇಡವಾ ಅಂತ ಹೇಳಿ ನಾಗರಾಜ್ ಅವರೇ.
ಅಲ್ಲ, ಈಗ ನಮ್ದು ಬೇಸಿಕ್ ಏನಂದ್ರೆ CID ತನಿಖಾಧಿಕಾರಿನೇ ಅನೇಕ ತಪ್ಪುಗಳನ್ನು ಮಾಡಿದ್ದಾರೆ.
ಹೇಗೆ?
ಅವರು ಚಾರ್ಜ್ ಶೀಟ್ ನಲ್ಲಿ ಅನೇಕ ಆರೋಪಿಗಳನ್ನು ವಿಚಾರಣೆ ಮಾಡಬೇಕಾಗಿತ್ತು. ಯಾರು ಹೇಳಿಕೆ ಕೊಟ್ಟಿದ್ದಾರೆ, ಈಗ ಎನ್ ವಾಣಿ ಅಂತೇಳಿ ಅವರು ಹಣಕಾಸು ನಿಯಂತ್ರಣಾಧಿಕಾರಿ, ಅವರು ಏನ್ ಹೇಳಿದ್ದಾರೆ, ನಮ್ಮ CEO ಮತ್ತು ವಿಶೇಷ ಭೂ ಸ್ವಾಧೀನಾಧಿಕಾರಿ ಜಿಲ್ಲಾಧಿಕಾರಿ ಅವರು ದಯಾನಂದ ಭಂಡಾರಿ ಅವರು ನಮಗ ಡೈರೆಕ್ಷನ್ ಕೊಟ್ಟರು, ಅವ್ರ ಪ್ರಕಾರ ನಾವು ದಾಖಲೆ ಮೂವ್ ಮಾಡಿವಿ ಅಂತ ಹೇಳಿದ್ದಾರೆ.
ಓಕೆ. ಹ್ಮ್
ಬಟ್ ಇಲ್ಲಿವರೆಗೆ CID ಅವರು ದಯಾನಂದ ಭಂಡಾರಿ ಅವರನ್ನ ವಿಚಾರಣೆಗೆ ಒಳಪಡಿಸಿಲ್ಲ.
ಹ್ಮ್ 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 ಹ್ಮ್
ಇದು ದಯಾನಂದ ಭಂಡಾರಿ ಅವರು ಮಾನ್ಯ ಮಾಜಿ ಸಚಿವರ ಆಪ್ತ ಕಾರ್ಯದರ್ಶಿ ಆಗಿದ್ದಂಥವ್ರು, ಅವರು ಬೃಹತ್ ಕೈಗಾರಿಕಾ ಸಚಿವರ ಆಪ್ತ ಕಾರ್ಯದರ್ಶಿ ಆಗಿದ್ದಂಥವ್ರು.
ಓಕೆ. ಹಾಂ ಹಾಂ ಹಾಂ
ಆ ಸಂದರ್ಭದಲ್ಲೇ ನಾವು ಅವ್ರ ಮೇಲೆ ಅಲಿಗೇಷನ್ ಮಾಡಿದ್ವಿ.
ಹ್ಮ್
ದಯಾನಂದ ಭಂಡಾರಿ ಅವ್ರನ್ನ ವಿಚಾರಣೆಗೆ ಒಳಪಡಿಸಬೇಕು. ಇದು ಕೇವಲ 20 ಕೋಟಿ ಹಗರಣ ಅಲ್ಲ, ಇದು ನೂರಾರು ಕೋಟಿ ಹಗರಣ. ಆದರೂ ಕೂಡ CID ತನಿಖಾಧಿಕಾರಿ ಎಲ್ಲೋ ಈ ಪ್ರಕರಣದ ದಿಕ್ಕನ್ನು ತಪ್ಪಿಸಿದ್ರೆ, ಹೀಗಾಗಿ ನಾವು CID DGP ಅವರಿಗೆ ಅವರ ವಿರುದ್ಧ ದೂರನ್ನು ಕೂಡ ಕೊಟ್ಟಿದ್ವಿ, ಮುಖ್ಯಮಂತ್ರಿಗಳಿಗೆ ಕೊಟ್ಟಿದೀವಿ, ಈಗ ಸಿದ್ದರಾಮಯ್ಯ ಅವರಿಗೆ, ಆಮೇಲೆ ಬೃಹತ್ ಕೈಗಾರಿಕಾ ಸಚಿವರಿಗೆ ಕೂಡ ಕೊಟ್ಟಿದೀವಿ. ಇದರ ಸಮಗ್ರ ತನಿಖೆ ಆಗಬೇಕು, CBIಗೆ ಇದನ್ನ ವಿಚಾರಣೆಗೆ ಒಪ್ಪಿಸ್ಬೇಕಂತೇಳಿ ಒತ್ತಾಯ ಕೂಡ ಮಾಡಿದ್ವಿ. ಈಗ ಒತ್ತಾಯ ಮಾಡಿ 15 ದಿನಗಳಾದ್ರೂ ಕೂಡ ಸರ್ಕಾರ ಇಲ್ಲಿವರೆಗೆ ಯಾವುದೇ ರೀತಿ ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ. CID ಕೂಡ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು ಎಲ್ಲೋ ಒಂದ್ ಕಡೆ. ಯಾಕಂದ್ರೆ ಕೊಟ್ಟಿ ಆಧಾರ್ ಕಾರ್ಡು, ಬ್ಯಾಂಕ್ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಬ್ಯಾಂಕ್ ಖಾತೆಗಳನ್ನು ಸೃಷ್ಟಿ ಮಾಡಿದರೆ ಆ IDBI ಬ್ಯಾಂಕಿನ ಮ್ಯಾನೇಜರ್ ಅನ್ನು ಕೂಡ ವಿಚಾರಣೆ ಮಾಡಿಲ್ಲ. ಹೀಗೆ ಅನೇಕ ಕೊಟ್ಟಿ ದಾಖಲೆಗಳನ್ನ ಮತ್ತೆ ಕೊಟ್ಟಿ ಬ್ಯಾಂಕ್ ಖಾತೆಗಳನ್ನು ಸೃಷ್ಟಿಸಿದವ್ರನ್ನು ಕೂಡ ವಿಚಾರಣೆ ಮಾಡಿಲ್ಲ, ಅರೆಸ್ಟ್ ಮಾಡಿಲ್ಲ ಇಲ್ಲಿವರೆಗೂ. ಹೀಗಾಗಿ CID ತನಿಖೆಯಲ್ಲಿ ಅನೇಕ ಲೋಪದೋಷಗಳಿದೆ ಅಂತ ನಾವು ಸ್ವತಃ CID DGP ಅವರಿಗೆ ಕೂಡ ಪತ್ರ ಬರೆದಿದ್ವಿ. ಅವರು ಯಾವ ರೀತಿ ಸ್ಪಂದಿಸ್ತಾರೆ ನೋಡ್ಬೇಕಾಗಿದೆ. ಯಾಕಂದ್ರೆ ಇದು ತನಿಖಾಧಿಕಾರಿ ಬದಲಾವಣೆ ಆಗ್ಬೇಕು, ಕೇವಲ 20 ಕೋಟಿಗೆ ಸೀಮಿತಗೊಳಿಸಿ ತನಿಖೆ ಮಾಡಬಾರ್ದು ಇದನ್ನ. VD Sajjan ಅವರು ಒಂದೇ ದಿನ ನಿವೃತ್ತಿ ಆಗೋ ಒಂದೇ ದಿನ 30 ಕೋಟಿ RTGS ಅನ್ನು ಮಾಡಿದ್ದಾರೆ ಮಧ್ಯರಾತ್ರಿ 2 ಗಂಟೆವರೆಗೂ. ಹೀಗಾಗಿ ಇದರಲ್ಲಿ ಬಹಳಷ್ಟು ಏಜೆಂಟರು ಇನ್ನೂ ಹೊರಗಡೆ ಇದ್ದಾರೆ. ಈಗ
ಈಗ ನೀವು ಹೋರಾಟ ಮಾಡಿದ್ರೆ, ಆಗ್ರಹ ಮಾಡಿದ್ರೆ CID ಕೊಡಿ ಅಂತ CID ಕೊಟ್ಟಿದ್ದಾರೆ. ಈಗ CID ಕೂಡ ಸಮರ್ಪಕವಾಗಿ ತನಿಖೆ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಏನು CBIಗೆ ವಹಿಸ್ಬೇಕಾ ಇದನ್ನ?
ಹೌದು,
ಅಥವಾ SIT ಏನಾದ್ರು ಕೊಡ್ಬೇಕಾ?
ಅಲ್ಲ, ಸಪರೇಟ್ ಪ್ರತ್ಯೇಕ ನಿವೃತ್ತ ಅಥವಾ ಹಾಲಿ ನ್ಯಾಯಾಧೀಶರು ಕೂಡಿಸಿ ನ್ಯಾಯಾಂಗ ತನಿಖೆ ಮಾಡಿದ್ರು ನಡೆಯುತ್ತೆ, ಅಥವಾ CBI ಕೊಟ್ರಂತ ಬಹಳ ಒಳ್ಳೇದು.
ಈ ತನಿಖೆ ದಿಕ್ಕು ತಪ್ಪಿದೆ, ಹಳ್ಳ ಹಿಡ್ದಿದೆ ಅಂತ ಹೇಳ್ತಾ ಇದ್ದೀರಿ, ಯಾರಾದ್ರೂ ಇರ್ಬೇಕಲ್ಲ ಪ್ರಬಲವಾಗಿ ದಿಕ್ಕು ತಪ್ಪಿಸೋಕೆ?
ಇದರಲ್ಲಿ ಏನಾಗಿದೆ ಅಂದ್ರೆ ಇದು ಕೋಟ್ಯಾಂತರ ರೂಪಾಯಿ ಕೈ ಬದಲಾಗಿರೋದ್ರಿಂದ ಈಗ ಹಣ ಅಂದ ಕೂಡಲೇ ಅಧಿಕಾರಿಗಳು ಯಾರಾದ್ರೂ ಬಾಯಿ ಬಿಡೋರು. ಹೀಗಾಗಿ ಇದು ಕೇವಲ 20 ಕೋಟಿಯಲ್ಲಿ ಯಾರನ್ನ ಉಳಿಸ್ಬೇಕು, ಯಾರನ್ನ ಬಚಾವ್ ಮಾಡಬೇಕು, ಯಾರನ್ನ ಅರೆಸ್ಟ್ ಮಾಡ್ಬೇಕಂಬುದು ನಾಮಕವಾಸ್ತೆ ಮಾಡಿದ್ದಾರೆ ಇದನ್ನ.
ಓಕೆ.
ಇದರ ಹಿಂದೆ ದೊಡ್ಡ ದೊಡ್ಡ ಕೈಗಳಿದೆ, ಹಿರಿಯ ಅಧಿಕಾರಿಗಳಿದ್ದಾರೆ. ಬೆಂಗಳೂರು KIADBಯ ಮುಖ್ಯ ಕಚೇರಿಯ ಏನ್ ಈಗ ನಾ ಹೇಳಿದ್ನೆ, ಅವರು ವಿಶೇಷ ಭೂ ಸ್ವಾಧೀನಾಧಿಕಾರಿ ಜಿಲ್ಲಾಧಿಕಾರಿಯಾಗಿದ್ರು ದಯಾನಂದ ಭಂಡಾರಿ ಅವರು ವಿಚಾರಣೆಗೆ ಒಳಪಡ್ಬೇಕು. ಯಾಕಂದ್ರೆ ಅವರ ಅವಧಿಯಲ್ಲಿ ಎಷ್ಟು ಕೋಟ್ಯಾಂತರ ರೂಪಾಯಿ, ಯಾಕಂದ್ರೆ ಧಾರವಾಡ ವಲಯ ಕಚೇರಿ ಏನಿದೆ 7 ಜಿಲ್ಲೆ ವ್ಯಾಪ್ತಿಯಲ್ಲಿದೆ ಇದು. ಬೆಳಗಾವಿ, ಗದಗ, ಹಾವೇರಿ, ಧಾರವಾಡ, ಕಾರವಾರ ಈ ಎಲ್ಲ ಜಿಲ್ಲೆಗಳಲ್ಲಿ ಈಗ ಸತ್ತ ರೈತರ ಹೆಸರಿನಲ್ಲಿ ಹಣವನ್ನು, ಈಗ ನಾವು ಧಾರವಾಡದಲ್ಲಿ ಮದರ್ ಸಾಬ್ ಅನ್ನೋರ ಹೆಸರಲ್ಲೇ ಅವ್ನ್ ಸತ್ತ 10 ವರ್ಷ ಆಯ್ತು, ಅವನ ಹೆಸರಲ್ಲೇ ಖಾತೆ ಮಾಡಿ ದುಡ್ಡು ಹೊಡೆದನ್ನು ದಾಖಲೆ ಸಮೇತ ಕೊಟ್ಟಿದ್ದೀವಿ ನಾವು. ಈ ತರ ಈಗ ಮುಳವಾಡಲ್ಲಿ ಕೂಡ ಆಗಿದೆ, ಹುಬ್ಬಳ್ಳಿ ಗೋಕುಲಲ್ಲಿ ಕೂಡ ಆಗಿದೆ, ಧಾರವಾಡ ಬೆಳಗಾವಲ್ಲಿ ಕೂಡ ಆಗಿದೆ. 7 ಜಿಲ್ಲೆ ವ್ಯಾಪ್ತಿಯಲ್ಲಿ BD Sajjan ಅವರ ಅವಧಿಯಲ್ಲಿ ಕೋಟ್ಯಾಂತರ ರೂಪಾಯಿ ಏನು ಒಂದೇ ದಿನ 30 ಕೋಟಿ RTGS ಆದ್ರೂ ಕೂಡ ಅದರ ವಿಚಾರಣೆ ಮಾಡಿಲ್ಲ CID ಅವರು. ಹೀಗಾಗಿ ನಮಗೆ CID ಮೇಲೆ ಭರವಸೆ ಹೋಗಿದೆ. ಅದು ಖಂಡಿತ CBI ಹೋಗುವಂತ ಪ್ರಕರಣ. ಇವರು ಸರ್ಕಾರ ಒಂದು ವೇಳೆ ಈ ಪ್ರಕರಣವನ್ನು CBI ಕೊಡದಿದ್ದರೆ ನಾವು ಮುಂದೆ ಕಾನೂನು ಹೋರಾಟವನ್ನ ಮಾಡಬೇಕಾಗುತ್ತೆ ಅಂತ ಹೇಳಿ ಈ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ವಿ.
ಓಕೆ ಓಕೆ, ಧನ್ಯವಾದಗಳು ನಾಗರಾಜ್ ಅವರೇ, ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಇದು ಅಲ್ಲಿನ ಜನರ ಮಾತು. ನೋಡಿ, ರೈತರು ಪ್ರಾಣ ಕಳೆದುಕೊಂಡಿದ್ದಾರೆ, ರೈತರು ಜೀವಂತವಾಗಿಲ್ಲ, ರೈತರು ಜೀವವನ್ನು ಕಳೆದುಕೊಂಡಿದ್ದಾರೆ. ಆದರೆ ಅವರು ಜೀವಂತವಾಗಿದ್ದಾರೆ ಬ್ಯಾಂಕ್ ಅಧಿಕಾರಿಗಳ ಪ್ರಕಾರ. ಅವರು ಜೀವಂತವಾಗಿದ್ದಾರೆ, ಸರ್ಕಾರದಿಂದ ಬರುವಂಥ ಪರಿಹಾರವನ್ನು ತೆಗೆದುಕೊಳ್ತಾರೆ. ಜೀವ ಇಲ್ಲದಿದ್ದರೂ ಕೂಡ ಸತ್ತವರ ಹೆಸರಿನಲ್ಲಿಯೂ ಕೂಡ ಪರಿಹಾರವನ್ನು ತೆಗೆದುಕೊಂಡು ಸರ್ಕಾರದ ಕಣ್ಣಿಗೆ ಮಣ್ಣೆರಚುವ ಕೆಲಸವನ್ನು ಅಧಿಕಾರಿಗಳು ಮಾಡಿದ್ದಾರೆ. ಈ ಪ್ರಕರಣ ಇಲ್ಲಿಗೆ ನಿಲ್ಲಬಾರ್ದು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಅದರ ಮೂಲಕ ಸತ್ಯಕ್ಕೆ ನ್ಯಾಯಕ್ಕೆ ಒಂದು ರೀತಿ ಗೌರವ ಸಿಗಬೇಕು ಅಂತ ಹೇಳ್ತಾ ಇವತ್ತಿನ ಜನದನಿಯನ್ನು ಮುಗಿಸ್ತಾ ಇದ್ವಿ. ನಮಸ್ಕಾರ.